ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿದ ಸವರ್ಣೀಯ ಯುವಕರನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆಂದು ಆರೋಪಿಸಿ ಚನ್ನಪಟ್ಟಣದ ಡಿವೈಎಸ್ಪಿ ಕಚೇರಿಯ ಬಳಿ ಬಿಎಸ್ಪಿ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಯಿತು. ಚನ್ನಪಟ್ಟಣ ತಾಲೂಕಿನ ಕೋಟಮಾರನಹಳ್ಳಿ ಗ್ರಾಮದಲ್ಲಿ ಇದೇ ಏಪ್ರಿಲ್ ಇಪ್ಪತ್ತೈದರಂದು ಕೆಲ ಸವರ್ಣೀಯ ಹುಡುಗರು ಅಂಬೇಡ್ಕರ್ ಅವರ ಭಾವಚಿತ್ರ ಹರಿದು ಬೆಂಕಿ ಹಾಕಿದ್ರು. ಈ ಬಗ್ಗೆ ದೂರು ಕೊಟ್ಟಾಗ ಎರಡು ಕೋಮಿನವರ ನಡುವೆ ಪೊಲೀಸರು ರಾಜಿ ಮಾಡುವ ಪ್ರಯತ್ನ ಕೂಡ ನಡೆದಿತ್ತು. ಈ ನಡುವೆಯೇ ಅಂಬೇಡ್ಕರ್ ಭಾವಚಿತ್ರ ಹರಿದ ಯುವಕರ ಮೇಲೂ ಎಫ್ಐಆರ್ ಕೂಡ ದಾಖಲು ಮಾಡಲಾಗಿತ್ತು. ಆದರೆ ದೂರು ದಾಖಲಾದ ಯುವಕರ ಮೇಲೆ ಇದುವರೆಗೂ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೆ ತಾರತಮ್ಯ ಧೋರಣೆ ತೋರುತ್ತಿದ್ದಾರೆಂದು ಆರೋಪಿಸಿ ಡಿವೈಎಸ್ಪಿ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಲಾಯಿತು.
ಬಂಧಿಸಿ ಬಂಧಿಸಿ ಆರೋಪಿಯ ಬಂಧಿಸಿ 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 ಆರೋಪಿಯ ಬಂಧಿಸಿ. ಧಿಕ್ಕಾರ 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 ಪೊಲೀಸರಿಗೆ ಧಿಕ್ಕಾರ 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 ಪೊಲೀಸರಿಗೆ ಧಿಕ್ಕಾರ. ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ನ್ಯಾಯ ಸಿಗೋ ಹೋರಾಟ. ಎಲ್ಲಿವರೆಗೂ ಹೋರಾಟ? ನ್ಯಾಯ ಸಿಗೋ ಹೋರಾಟ. ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು. ಏನು ಇವತ್ತು ಮಾನ್ಯ ಡಿ ವೈ ಎಸ್ ಪಿ ಅವರ ಕಚೇರಿ ಮುಂದೆಗಡೆ ಕೋಟಮಾರನಹಳ್ಳಿ ಗ್ರಾಮದ ಯುವಕರಾದಂತಹ ಎಲ್ಲರನ್ನೂ ಏನಕ್ಕೆ ಸೇರಿರೋದು ಕಾರಣ ಏನಂತಂದ್ರೆ, ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಅವ್ರ ಊರಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಏನು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬ್ಯಾನರ್ ಹಾಕಿದಂತ ಸಂದರ್ಭದಲ್ಲಿ ಏನು ಸವರ್ಣೀಯರಿರ್ತಕ್ಕಂತಹ ಯುವಕರಾದಂತಹ ಒಂದಷ್ಟು ಮೂರ್ನಾಲ್ಕು ಜನ ಸೇರಿ ಅವರು ಆ ಬಾಬಾ ಸಾಹೇಬ್ರು ಬ್ಯಾನರ್ ಅನ್ನ ಕೆಳಗಡೆ ತಗೊಂಡು ಅದನ್ನ ಅರ್ಧ ಹಾಕಿ ಅದಕ್ಕೆ ಬೆಂಕಿ ಹಾಕಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಅನ್ನ ಕೋಟಮಾರನಹಳ್ಳಿ ಗ್ರಾಮದ ಯುವಕರೆಲ್ಲ ಸೇರಿ ಕೊಡ್ತಾರೆ. ಸೊ ಕೊಟ್ಟಂತ ಸಂದರ್ಭದಲ್ಲಿ ಸೊ ಇದಕ್ಕೆ ಮಾನ್ಯ ಡಿ ವೈ ಎಸ್ ಪಿ ಅವರು ಮಾತುಕತೆಗೆ ಅಂತ ಹೇಳಿ ಒಂದಷ್ಟು ಜನವನ್ನ ಅವರನ್ನು ಕರೆಸಿ ಮತ್ತೆ ಯುವಕರನ್ನು ಕರೆಸಿ ಮಾತಾಡಿದಾಗ ಎಫ್ ಐ ಆರ್ ಆದ್ಮೇಲೆ ಅಪರಾಧಿಗಳು ಅಥವಾ ಆರೋಪಿಗಳು ಕಣ್ಣೆದುರಿಗೆ ಇದ್ದಾಗ ಬೇಸ್ಡ್ ಆನ್ ಅಟ್ರಾಸಿಟಿ ಕೇಸ್ ಏನಿದೆ, ಈ ಅಟ್ರಾಸಿಟಿ ಆಧಾರದ ಮೇಲೆ ಅಪರಾಧಿ ಅಥವಾ ಆರೋಪಿ ಕಣ್ಣೆದುರುಗಡೆ ಇದ್ದಾಗ ಅವರನ್ನ ಇಮ್ಮಿಡಿಯೇಟ್ ಕಸ್ಟಡಿಗೆ ತಗೊಂಡು ಅರೆಸ್ಟ್ ಮಾಡಬೇಕಾದಂಥದ್ದು ಮಾನ್ಯ ಡಿ ವೈ ಎಸ್ ಪಿ ಅವರ ಕರ್ತವ್ಯವಾಗಿತ್ತು. ಸೊ ಆ ಕರ್ತವ್ಯವನ್ನ ಲೋಪ ಮಾಡಿದ್ದಾರೆ ಮತ್ತೆ ಅದನ್ನ ವೈಲೆನ್ಸ್ ಮಾಡಿದ್ದಾರೆ. ಏನು ಕಾನೂನು ಇದೆ ಆ ಕಾನೂನನ್ನ ವೈಲೆನ್ಸ್ ಮಾಡಿದ್ದಾರೆ. ಸೊ ಈ ಒಂದು ನಿಮಿತ್ತ ನಾವು ಆ ನಿನ್ನೆ ರಾತ್ರಿ ಸೊ ನಿನ್ನೆ ರಾತ್ರಿ ಸುಮಾರು ಹತ್ತೂವರೆಯಿಂದ ಹನ್ನೊಂದುವರೆ ತನಕ ಮಾನ್ಯ ಡಿ ವೈ ಎಸ್ ಪಿ ಅವರ ಕಚೇರಿ ಮುಂದೆಗಡೆ ನಾವು ಕುಳಿತಿದ್ವಿ. ಕಾರಣ ಏನು ಅಂತಂದ್ರೆ, ನಮಗೆ ಹೇಗಾದ್ರೂ ನ್ಯಾಯ ಬೇಕೇ ಬೇಕು, ನ್ಯಾಯ ಕೊಡಿಸ್ಕೊಡಿ ಅಂತ ಹೇಳಿ ನಮ್ಮ ಕೋಟಮಾರನಹಳ್ಳಿ ಗ್ರಾಮದ ಎಲ್ಲ ಯುವಕ ಬಂಧುಗಳು ಎಲ್ಲ ಸೇರ್ಕೊಂಡು ನಮ್ಗೆ ನ್ಯಾಯ ಬೇಕೇ ಬೇಕು, ಊರಿನಲ್ಲಿ ಒಂದು ಭಯ ನಿರ್ಮಿತ ವಾತಾವರಣ ನಿರ್ಮಾಣ ಆಗಿದೆ, ಅವರನ್ನ ಕರ್ಕೊಂಡು ನಾವು ಜೆ ಸಿಗೆ ಜೈಲಿಗೆ ಕರ್ಕೊಂಡೋಗಿ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ರಿಟರ್ನ್ ಮನೆಗೆ ಕಳಿಸಿದಾರಲ್ಲ, ಇದು ಕಾನೂನಲ್ಲಿ ಯಾವ ರೀತಿ ಸರಿ? ಇದು ಡಿ ವೈ ಎಸ್ ಪಿ ಅವರು ಮಾಡಿರ್ತಕ್ಕಂಥ ಕಾನೂನು ಬಾಹಿರ ಕೆಲಸ ಅಲ್ಲದೆ ಮತ್ತೇನು ಅನ್ನೋ ರೀತಿಯಲ್ಲಿ ಅವರೆಲ್ಲ ಪ್ರಶ್ನಿಸಿದಾಗ, ಸೊ ನಾನು ಈ ಈ ವಿಚಾರವಾಗಿ ನಿನ್ನೆ ಸುಮಾರು ಹತ್ತೂವರೆಯಿಂದ ಹನ್ನೊಂದುವರೆ ತನಕ, ಆಲ್ಮೋಸ್ಟ್ ಎಂಟು ಗಂಟೆಯಿಂದ ಹನ್ನೊಂದುವರೆ ತನಕನೂ ಇದೇ ಭಾಗದಲ್ಲಿ ಕೂತ್ಕೊಂಡಿದ್ವಿ. ಡಿ ವೈ ಎಸ್ ಪಿ ಅವರ ಕಚೇರಿ ಬಾಗಿಲಾಗಿತ್ತು. ಸೊ ಕಾನೂನಿನ ಪ್ರಕಾರ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಇಪ್ಪತ್ನಾಲ್ಕು ಗಂಟೆ ತೆರೆದಿರಬೇಕು ಅನ್ನುವಂಥ ಒಂದು ಕಾನೂನಿದೆ. ಸೊ ನಾವು ಈ ಮೊದಲೇ ಇದೇ ಫಸ್ಟ್ ಟೈಮ್ ಏನು ಡಿ ವೈ ಎಸ್ ಪಿ ಆಫೀಸಿಗೆ ಬಂದಿಲ್ಲ. ಸುಮಾರು ಹಿಂದೆನೂ ಕೂಡ ಎಂಟು ಗಂಟೆ ಒಂಬತ್ತು ಗಂಟೆ ಸಂದರ್ಭದಲ್ಲೆಲ್ಲ ಬಂದಿದ್ದೀವಿ. ಆದರೆ ಆ ಸಂದರ್ಭದಲ್ಲಿ ಡಿ ವೈ ಎಸ್ ಪಿ ಕಚೇರಿ ಓಪನ್ ಆಗಿರ್ತಾ ಇತ್ತು. ಆದರೆ ಇವತ್ತು ಏನಕ್ಕೆ ಅದನ್ನ ಕ್ಲೋಸ್ ಮಾಡ್ಕೊಂಡು ಬೀಗ ಹಾಕೊಂಡು ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಇದು ಕಾನೂನು ಬಾಹಿರವಾದಂತಹ ಚಟುವಟಿಕೆ ಆಗಿದ್ರೆ, ಕೆಲಸವಾಗಿದ್ರೆ, ಸೊ ಯಾರು ಉನ್ನತಾಧಿಕಾರಿಗಳು ಸರ್ಕಾರದ ವತಿಯಿಂದ ಉನ್ನತಾಧಿಕಾರಿಗಳು ಅಂತಿದ್ದಾರೆ ಅವರೆಲ್ಲರೂ ಕೂಡ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಒಂದು. ಇನ್ನೊಂದು ಏನಂತಂದ್ರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಇವತ್ತು ಸೇರಿರೋ ಉದ್ದೇಶ ಏನಂತಂದ್ರೆ, ನಿನ್ನೆ ಅವರೇ ಏನು ರವಿಕಿರಣ್ ಇನ್ಸ್ಪೆಕ್ಟರ್ ಆದಂಥ ರವಿಕಿರಣ್ ಅವರು, ಮತ್ತೆ ಇನ್ಸ್ಪೆಕ್ಟರ್ ಆದಂಥ ಹರೀಶ್ ಅವರು, ಮತ್ತೆ ಇನ್ಸ್ಪೆಕ್ಟರ್ ಆದಂಥ ರೂರಲ್ ಇನ್ಸ್ಪೆಕ್ಟರ್ ಆದಂಥ ಮನೋಹರ್ ಅವರು, ಇವರೆಲ್ಲ ಬಂದು ಇವತ್ತು ಡಿ ವೈ ಎಸ್ ಪಿ ಅವರು ಇಲ್ಲದೇ ಇರೋದ್ರಿಂದ ಅವ್ರಿಗೆ ಹುಷಾರಿಲ್ಲದ ಕಾರಣ ಒಬ್ರು ಹೇಳ್ತಾರೆ ಹುಷಾರಿಲ್ಲ ಅಂತ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಬೇರೆ ಕೇಸ್ ತನಿಖೆಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ, ಮತ್ತೊಬ್ರು ಹೇಳ್ತಾರೆ ಅವರು ಆ ಎರಡು ಇದಕ್ಕೆ ಹೋಗಿಲ್ಲ ಬೇರೊಂದು ತನಿಖೆಗೆ ಹೋಗಿದ್ದಾರೆ ಅಂತ ಹೇಳಿ ನಮ್ಮನ್ನ ಮಿಸ್ಲೀಡ್ ಮಾಡಿ ಇಲ್ಲಿಂದ ಕಳಿಸುವುದ್ರಲ್ಲಿ ಯಶಸ್ವಿ ಆಗ್ತಾರೆ. ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ನಾಳೆ ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ಆರೋಪಿಗಳನ್ನ ಮತ್ತೆ ಅಪರಾಧಿಗಳನ್ನ ಕರ್ಕೊಂಡ್ಬಂದು ನಾವು ಜೈಲ್ಗೆ ಹಾಕ್ತೀವಿ, ಸೊ ನೀವು ಅಷ್ಟರಲ್ಲಿ ಬಂದ್ರೆ ನಾವು ತೋರಿಸ್ತೀವಿ ನಿಮ್ಗೆ ಅಂತ ಹೇಳ್ತಾರೆ ಯಾರು ಇನ್ಸ್ಪೆಕ್ಟರ್ಗಳು. ಅದಾದ ನಂತರ ಡಿ ವೈ ಎಸ್ ಪಿ ಅವ್ರು ಹನ್ನೊಂದು ಗಂಟೆಗೆ ಬರ್ತಾರೆ, ಸೊ ನೀವು ಹನ್ನೊಂದು ಗಂಟೆಗೆ ಬಂದು ಮಾತಾಡ್ಕೊಳ್ಳಿ ಅಂತ ಕಳಿಸ್ತಾರೆ. ಇವತ್ತು ಕೋಟ್ಮರಹಳ್ಳಿ ಗ್ರಾಮದ ಯುವಕರು ತಮ್ಮೆಲ್ಲ ಕೆಲಸಗಳನ್ನ ಬಿಟ್ಟು ನಮ್ಗೆ ನ್ಯಾಯ ಬೇಕೇ ಬೇಕು ಅಂತ ಈ ಭಾಗದಲ್ಲಿ ಬಂದು ನಿಂತ್ಕೊಂಡ್ರೆ ಡಿ ವೈ ಎಸ್ ಪಿ ಅವರು ಇಷ್ಟೊತ್ತಾದ್ರೂ ಕೂಡ ಸ್ಟೇಷನ್ಗೆ ಬಂದಿಲ್ಲ. ಕೇಳಿದ್ರೆ ಅದೇ ಇನ್ಸ್ಪೆಕ್ಟರ್ಗಳು ಏನ್ ಮಾಡಿ ಏನ್ ಹೇಳ್ತಾರೆ ಅಂತಂದ್ರೆ, ಅವರು ಬೇರೆ ಯಾವ್ದೋ ತನಿಖೆ ಮೇಲೆ ಹೋಗಿದ್ದಾರೆ, ಬೇರೆ ಯಾವ್ದೋ ಮೀಟಿಂಗ್ ಹೋಗಿದ್ದಾರೆ ಅಂತ ಸುಳ್ಳುಗಳನ್ನ ಹೇಳ್ತಾ ಇಲ್ಲಿರ್ತಕ್ಕಂಥ ಯುವಕರಿಗೆ ಅನ್ಯಾಯ ಆಗಿರ್ತಕ್ಕಂಥವ್ರಿಗೆ ನ್ಯಾಯ ದೊರಕಿಸ್ದೇನೆ ಕಾನೂನು ಕೂಡ ಯಾವುದೇ ಕಾರಣಕ್ಕೂ ನಮ್ಗೆ ನ್ಯಾಯ ಕೊಡಲ್ಲ ಅನ್ನುವಂತಹ ಸಂದೇಶವನ್ನ ಪೊಲೀಸ್ ಇಲಾಖೆ ಕೋಟ್ಮಾರಹಳ್ಳಿ ಗ್ರಾಮದ ಯುವಕರಿಗೆ ಈ ಒಂದು ಪ್ರಕರಣದಲ್ಲಿ ನೀಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಏನ್ ಇವ್ರ ಮೇಲೆ ಕಾನೂನುಬದ್ಧ ಕ್ರಮವನ್ನ ಜರುಗಿಸುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ತಾ ಇದೀವಿ. ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅಂತ ಈ ಮೂಲಕ ಆಗ್ರಹಿಸ್ತಾ ಇದೀವಿ. ಬಹುಜನ್ ಸಮಾಜ್ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ರಾಜ್ ಮೌರ್ಯ ನನ್ನ ಹೆಸರು. ಬಹುಜನ್ ಸಮಾಜ್ ಪಾರ್ಟಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ಇಲ್ಲಿ ಕೋಟ್ಮಾರನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕಿದ್ವಿ, ಅದಕ್ಕೆ ಬ್ಯಾನರ್ ಹಾಕಿದ್ವಿ. ಕೋಟ್ಮಾರನಹಳ್ಳಿ ಗ್ರಾಮದಲ್ಲೇ ವಾಸವಾಗಿರುವಂಥ ನಾಗೇಶು ಮತ್ತು ರಘು, ಚಂದನ್ ಅನ್ನೋರು ಮೂರು ಜನ ಕುಡಿದಲ ಅಮ್ಮಲಿನಲ್ಲಿ ಸಭೆಯ ರಾತ್ರಿ ಶುಕ್ರವಾರ ಒಂಬತ್ತು ಮುಕ್ಕಾಲು ಹತ್ತು ನಲವತ್ತೈದರ ಸಮಯದಲ್ಲಿ ಅವರ ಭಾವಚಿತ್ರವನ್ನು ಹರಿದು ಬೆ ಅವಮಾನ ಮಾಡಿ ಬೆಂಕಿಗೆ ಹಾಕಿದ್ದಾರೆ. ಅದನ್ನು ನೋಡಿದಂಥ ನಮ್ಮದೇ ಗ್ರಾಮದಲ್ಲಿರುವಂಥ ಒಂದು ನಾಲ್ಕು ಜನ ಯುವಕರು ಅಲ್ಲಿ ಹೋಗಿದ್ದಾರೆ. ಅವ್ರು ಕುಡಿದ ಅಮಲಿನ ಇದ್ದಿದ್ದರಿಂದ ಅವ್ರ ಹತ್ರ ಹೋಗೋಕ್ಕೆ ಅವಕಾಶ ಆಗಲಿಲ್ಲ. ಅವ್ರದ ದೌರ್ಜನ್ಯ ತುಂಬ ಹೆಚ್ಚಾಗಿತ್ತು. ಅದರಿಂದ ಇವಾಗ ನಾವು ಅವ್ರನ್ನ ಅರೆಸ್ಟ್ ಮಾಡಿದರು. ಡಿ ಎಸ್ ಪಿ ಅವರು ಮತ್ತು ಇನ್ಸ್ಪೆಕ್ಟರ್ ಎಲ್ಲ ತನಿಖೆ ಮಾಡಿದರು. ಮಾಡಿ ಅವ್ರನ್ನ ನಿನ್ನೆ ರಿಲೀಸ್ ಮಾಡಿದ್ದಾರೆ. ಯಾವ ಕಾರಣಾಂತರದಿಂದ ರಿಲೀಸ್ ಮಾಡಿದ್ರು, ಅವರು ಯಾವುದಂತ ಯಾವುದು ಮಾಹಿತಿ ಕೊಟ್ಟು ಆಚೆ ಬಂದರು ಅನ್ನೋಕ್ಕೋಸ್ಕರ ನಾವು ಡಿ ಎಸ್ ಪಿ ಆಫೀಸ್ ಹತ್ರ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ತುಂಬ ಅವಮಾನ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ನಮಗೆ ಕೋಟ್ಮಾರಳ್ಳಿ ಗ್ರಾಮಸ್ಥರು ಆ, ದಲಿತ ದಲಿತ ಯುವಕರುಗಳಿಗೆ ನ್ಯಾಯ ಬೇಕು. ಇಲ್ಲಿ ಆ, ನಮ್ಮ ಗ್ರಾಮದಲ್ಲಿ ಮಹಿಳೆಯರಿದ್ದಾರೆ, ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಯುವಕರುಗಳೆಲ್ಲ ಬಂದಿದ್ದೀವಿ. ನಮಗೆ ನ್ಯಾಯ ಬೇಕು ಮತ್ತು ನಮಗೆಲ್ಲ ಸೆಕ್ಯೂರಿಟಿನೂ ಬೇಕು. ನಮಗೆ ಯಾರೇ ಮುಂದೆ ಏನೇ ಆ, ಗೌಡ್ರುಗಳಿಂದ ದಬ್ಬಾಳಿಕೆ ಆಗ್ಬೋದು, ದೌರ್ಜನ್ಯಗಳಾಗ್ಬೋದು, ಏನೇ ಯುವಕರುಗಳು ನಾವು ಸಮಯ ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆಯಲ್ಲಿ ಹೊಟ್ಟೆಪಾಡಿಗೆ ಎಲ್ಲೋ ಹೋಗ್ತೀವಿ, ಬರ್ತೀವಿ. ಅವ್ರಿಗೆಲ್ಲ ತೊಂದರೆ ಏನೇ ಆದ್ರೂ ಈಗ ಅನಾಹುತ ಮಾಡಿರುವಂಥ ನಾಗೇಶ್ ಅವರು ಮತ್ತು ಚಂದನ್, ರಘು ಅವರೇ ಈ ಹೊಣೆಗಾರಿಕೆನ ಹೊರಬೇಕಾಗುತ್ತೆ. ನಮಗೆ ದಯವಿಟ್ಟು ಆ, ಆರಕ್ಷಕ ಠಾಣೆಯವರು, ಡಿ ಎಸ್ ಪಿ ಅವರು, ಇನ್ಸ್ಪೆಕ್ಟ್ರು ಎಲ್ಲರೂ ನಮಗೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಮ್ಮ.